No anything. No school.
No school. ನಿಂಬು ಶರ್ಬತ್ ಕುಡಿಬೋದಿತ್ತಲ್ಲ. ಹೊರಟೆ. ಇವತ್ತು ಆಯಿ ಒಬ್ಬರೇ ಹೋಗ್ಬೇಕಿತ್ತು.
ರಜಾ.
ಹಲೋ ಸ್ನೇಹಿತರೆ, welcome back to my channel. ಬಹಳ ದಿನಗಳಿಂದ ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ ಅನ್ನ ವಿಡಿಯೋ ಮಾಡಿಟ್ಟಿದ್ದೆ. ತುಂಬಾ ದಿನ ಆಗಿತ್ತು ನಾನು ಡೈಲಿ ವ್ಲಾಗ್ ಅನ್ನ ಅಪ್ಲೋಡ್ ಮಾಡ್ದೇನೆ. ಇದೆ ಮಗ, ನಿನ್ನೆ
ಹೇಳಿದೆ.
ಏನ್ ತರೋಕ್ ಹೇಳಿದೆ ಮಗನೇ? ನಾನೇನು ಹೇಳ್ದವಳು ತರೋಕೆ? ಗೆಸ್ ಮಾಡು ಬಾ, ಬೇಗ ಬೇಗ ಬೇಗ. 1 2 3 ಫಾಸ್ಟ್.
ಹೇಳ.
ಹೇಳ್ಬೇಕೆ ಮಗ? ನಾಳೆ ಇಂಡಿಪೆಂಡೆನ್ಸ್ ಡೇ.
7:30.
7:30 ಬನ್ನಿ ಅಂತ.
AM.
AM. ಅಂದ್ರೆ 7 ಓ ಕ್ಲಾಕಿಗೆ ಮನೆಯಿಂದ ಹೋಗ್ಬೇಕೆ ನೀನು? 7 ಓ ಕ್ಲಾಕ್ಗೆ ಹೋಗ್ಬೇಕೆ ಮನೆಯಿಂದ? ಕಡೆಗೆ ಎಷ್ಟು ಗಂಟೆಗೆ ಮತ್ತೆ ವಾಪಸ್ ಬಿಡ್ತ್ರು?
10 ಗಂಟೆಗೆ.
10 ಗಂಟೆಗೆ ಬಿಡ್ತ್ರೆ. ಗುಡ್ ಬಾಯ್.
1 ಗಂಟೆಗಲ್ಲ, 10 ಗಂಟೆಗೆ.
10 ಗಂಟೆಗೆ ಕಡೆಗೆ ಮನೆಗೆ ಬಂದು.
ಯೂನಿಫಾರ್ಮ್.
ಹಾಂ, ಅಷ್ಟೇ. ನೋ ತಿಂಡಿ ಡಬ್ಬಿ.
No anything.
Anything.
No school.
No school.
No holiday.
No.
No half day.
No holiday.
No school, no holiday. No half day. No bag, no book.
Happy.
Happy Independence Day.
Happy, ಹಾಂ ಹೇಳಿ, ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಹೇಳಿ.
Happy Independence Day.
ಅಲ್ಲ, ನೀ ಹ್ಯಾಪಿನಾ? ನಿಂಗೆ ಖುಷಿನಾ? ನಾಳೆ ಸ್ಕೂಲ್ ರಜೆ ಅಲ್ಲ, 10 ಗಂಟೆಗೆ ಬಂದು ಫುಲ್ ಫೈಟಿಂಗ್ ಮಾಡೋದೆ.
ಹಾ, ಹಂಗೆ.
ಹಾಂ, ನನ್ನ ಮಗ.
ಚಿಕ್ಕಮ್ಮ.
ಹಾಂ.
ಫ್ರೈಡೇನು ಹಾಫ್ ಡೇ.
ಫ್ರೈಡೇ ಅಂತ ಹಾಫ್ ಡೇ ಮಗನೆ?
Varamahalakshmi.
ಫ್ರೈಡೇನು ಹಾಫ್ ಡೇ ಅಂತ ಹೇಳರಿ. ಅಯ್ಯಯ್ಯೋ, ವರಮಹಾಲಕ್ಷ್ಮಿ ಹಬ್ಬಕ್ಕೂ ರಜೆ ಕೊಟ್ಟಾರೆ ನಿಂಗೆ ಈ ವರ್ಷ? ಹೌದು ಮಗನೆ.
ರಜೆ ಅಲ್ವೇ?
ಹಾ.
Half day.
Half day ಕೊಟ್ಟಾರೆ. ಕಳ್ಳ, ಡೈಲಿ ಒಂದೊಂದು ಆರ್ಡರ್ ಹಾಕ್ತಾ, ತಂದು ಕೊಡಿ ತಂದು ಕೊಡಿ ಅಂತೆಲ್ಲ ಮಗ. ತಿಂಡಿ ಡಬ್ಬದಲ್ಲ ಅದು.
5ನೇ ಗುರುವಾರದ್ದು ವ್ರತ ಆಗಿತ್ತು ಇವತ್ತು. ನಾನು ಮತ್ತೆ ಪೂಜೆಗೆಲ್ಲ ರೆಡಿ ಮಾಡುವಾಗ ವಿಡಿಯೋ ಮಾಡೋದಕ್ಕೆ ಹೋಗ್ಲಿಲ್ಲ. ಪೂಜೆಗೆಲ್ಲ ರೆಡಿ ಆಗಿ ಪೂಜೆ ಆಗಿದ ನಂತರ ಕ್ಲಿಪ್ಪಿಂಗ್ ಮಾಡ್ಕೊಂಡಿರುವಂತದ್ದು. ಇವತ್ತು ನೈವೇದ್ಯಕ್ಕೆ ದಾಳಿಂಬೆ ಹಣ್ಣು, ಹಾಲು ಇಟ್ಟಿದ್ದೆ, ತುಪ್ಪದ ದೀಪ ಎಲ್ಲ ಹಚ್ಚಿದ್ದೆ. ಇವತ್ತಿನ ಪೂಜೆ ಹೀಗಿತ್ತು.
ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇವತ್ತು ಗುರುವಾರ, ಪೂಜೆ ಆಯಿತು. ಇವತ್ತು ಸಿಂಪಲ್ ಆಗೇ ಆಯಿತು. ಸ್ವಲ್ಪ ಹೂವು ಕಡಿಮೆ ಇತ್ತು ಇವತ್ತು ಪೂಜೆಗೆ. ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗಿದೆ ಹೂವು ಈಗ. ಅದರಲ್ಲಿ ಬೇರೆ ಇವರು ರಾತ್ರಿ ಹೋಗಿದ್ರು, ಖಾಲಿ ಆಗ್ತಾ ಬಂದಿತ್ತಂತೆ, ಸ್ವಲ್ಪ ಆಯಿತು, ಅದನ್ನೇ ತಂದಿದ್ರು. ಗುರುವಾರದ ವ್ರತ 5ನೇ ವಾರದ್ದಾಗಿತ್ತು. ದೇವಸ್ಥಾನಕ್ಕೆ ಹೋಗಬೇಕು. ಇಲ್ಲೇ ಗಣಪತಿ ದೇವಸ್ಥಾನಕ್ಕೆ ಹೋಗ್ತೀನಿ. ಅಲ್ಲಿ ರಾಯರ ಮೂರ್ತಿ ಇದೆ, ಕೈ ಮುಗ್ದ್ಬಿಟ್ಟು ಬರ್ತೀನಿ. ತುಂಬ ದಿನದಿಂದ ದೇವರಿಗೆ ಕಾಣಿಕೆ ಎಲ್ಲ ತೆಗೆದು ಇಟ್ಟಿದ್ದಿತ್ತು. ಹಾಗೆ ಕೈ ಮುಗ್ದು ಬರುವ ಅಂತ 8:30. ನಮ್ಮನೆಯವರಿಗಿನ್ನ ತಿಂಡಿ ಮಾಡಿಕೊಡ್ಲಿಲ್ಲ ನಾನು. ಬಂದುಬಿಟ್ಟು ತಿಂಡಿ ತಿನ್ನುವಂತೆ ಬರ್ರಿ ಅಂತ ಕರ್ಕೊಂಡೋಗ್ತಾ ಇದ್ದೀನಿ. ದೇವ್ರಿಗೆ ಕೈ ಮುಗಿದ್ಬಿಟ್ಟು ಬಂದು ನಮ್ಮನೆಯವ್ರಿಗೆ ತಿಂಡಿ ಮಾಡಿಕೊಡ್ಬೇಕು. ಪೂಜೆ ಎಲ್ಲ ಮುಗಿಸುವಷ್ಟರಲ್ಲಿ ಇಷ್ಟೊತ್ತಾಯಿತು. ಅವ್ವ 8:50 ದೇವಸ್ಥಾನಕ್ಕೆ ಹೋಗಿ ಬಂದೆ. ದೇವ್ರಿಗೆ ಕೈ ಮುಗಿದು. ಅಲ್ಲಿ ವಿಡಿಯೋ ಮಾಡೋ ಹಾಗಿರಲಿಲ್ಲ, ಮುಂಚೆ ಎಲ್ಲ ಪರ್ಮಿಷನ್ ಇತ್ತು. ಇವಾಗ ಎಲ್ಲ ಕಡೆ ಬೋರ್ಡ್ ಹಾಕಿಟ್ಟಿದ್ದಾರೆ, ಇಲ್ಲಿ ವಿಡಿಯೋ ಮಾಡೋ ಹಾಗಿಲ್ಲ ಅಂತ. ಹಾಗಾಗಿ ನಿಮಗೆ ದೇವರ ದರ್ಶನ ಮಾಡಿಸಿಲ್ಲ ಸ್ನೇಹಿತರೆ. ನಾಳೆ ಏನಾದರೂ ನಮಗೆ ಕ್ವಶನ್ ಮಾಡಬಹುದು ಅಂತ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ನಾನು ಎಲ್ಲಾದರೂ ಹೋದಾಗ ತುಂಬ ವಿಚಾರ ಮಾಡ್ತೀನಿ, ಯಾರ್ದಾದ್ರೂ ಮನೆಗೆ ಹೋದಾಗ್ಲೂ ಅಷ್ಟೇ ಅಲ್ವಾ ರೀ.
ಈ ವಿಡಿಯೋ ಶುಕ್ರವಾರದ್ದು. ನಿಮ್ಮೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಬಹಳ ಲೇಟ್ ಆಗಿ ವಿಶ್ ಮಾಡ್ತಾ ಇದ್ದೀನಿ. ಕಾರಣ ಏನಂತಂದ್ರೆ ತುಂಬಾ ದಿನ ನಾನು ವಿಡಿಯೋ ಹಾಕಿರ್ಲಿಲ್ಲ ಅಷ್ಟೇನೆ, ಇನ್ನೇನಿಲ್ಲ. ನಮ್ಮನೆಯಲ್ಲಿ ನಾವು ವರಮಹಾಲಕ್ಷ್ಮಿ ಹಬ್ಬನ ಅಂದ್ರೆ ಆಚರಣೆ ಮಾಡೋದಿಲ್ಲ. ಸಿಂಪಲ್ ಆಗಿ ಮನೆಯಲ್ಲಿ ಪೂಜೆ ಮಾಡೋದ್ ಅಷ್ಟೇನೆ. ನಾವು ದೇವ್ರನ್ನ ಕೂರ್ಸೋದಿಲ್ಲ ಸ್ನೇಹಿತರೆ. ನಾನಿವತ್ತು ಹೊರಗಡೆ ಹೊರಟಿದ್ದೆ, ಗಾಡಿಗೆ ಪೆಟ್ರೋಲ್ ಬೇಕಾಗಿತ್ತು. ಕಾಸರಗೋಡ್ ಹತ್ರ ಪೆಟ್ರೋಲ್ ಎಲ್ಲ ಹಾಕ್ಸ್ಕೊಂಡು ಹೊರಟ್ವಿ. ಖುಷಿ ಸೆಲೆಕ್ಷನ್ಗೆ ಹೋಗಿದ್ವಿ ಇವತ್ತು. ಒಂದು ವಿಡಿಯೋ ಮಾಡೋದಕ್ಕೆ ಕರೆದಿದ್ರು, ಅರ್ಜೆಂಟ್ ಬನ್ನಿ ಅಂತ ಕರೆದಿದ್ರು. ಇವತ್ತಿನ ದಿನಾನೇ ಹೋಗಿದ್ವಿ. ಹಾಗಾಗಿ ಖುಷಿ ಸೆಲೆಕ್ಷನ್ ಬಂದು ಗೋಲ್ ಸ್ಕೂಲ್ ಆಪೋಸಿಟ್ ಇರುವಂತದ್ದು, ಮೇನ್ ಹೈವೇನಲ್ಲೇ ಇದೆ, ಪಕ್ಕ ಇದೆ. ಬಂದು ವಿಡಿಯೋ ಎಲ್ಲ ಮುಗಿಸ್ಕೊಂಡು ನಂತರ ಸಿಗ್ತಾ ಇದೀವಿ. ಇಲ್ಲಿ ಮಳೆಗಾಲಕ್ಕೆ ಛತ್ರಿ, ಸ್ಕೂಲ್ ಬ್ಯಾಗು ಎಲ್ಲಾನು ಕೂಡ ಸಿಗ್ತದೆ. ಮ್ಯಾಟು, ಬೆಡ್ಶೀಟು ಎಲ್ಲಾನು ಸಿಗತ್ತೆ. ನನ್ಗೆ ಈ ಬಾರಿ ಹೋದಾಗ ಬೆಡ್ಶೀಟ್ ತರೋದಕ್ಕೆ ಮರ್ತು ಹೋಯ್ತು. ಬೆಡ್ ಕವರ್ ತರೋದಕ್ಕೆ ತುಂಬಾ ಚೆನ್ನಾಗ್ ಸಿಗತ್ತೆ, ಕ್ವಾಲಿಟಿ ಕೂಡ ಇದೆ ಅಲ್ಲಿ. ನನ್ನ ಅಕ್ಕ ತಂದಿದ್ರು ಲಾಸ್ಟ್ ಟೈಮ್, ತುಂಬಾ ಚೆನ್ನಾಗಿತ್ತು. ನನ್ಗೆ ಈ ಬಾರಿ ಹೋದಾಗ ಮರ್ತೋಯ್ತು, ನೆಕ್ಸ್ಟ್ ಟೈಮ್ ನೋಡ್ಬೇಕು. ಹಾಗೆ ವಿಡಿಯೋ ಎಲ್ಲ ಆಗ್ತಾ ಇದ್ದ ಹಾಗ್ಲೇ ನಮ್ಮನೆಯವರಿಗೆ ಒಂದು ಗಿಫ್ಟ್ ಕೊಟ್ರು, ಒಂದು ಶರ್ಟ್ ಕೊಟ್ರು. ಕಾರಣ ಏನಂತಂದ್ರೆ ನಮ್ಮನೆಯವರ ಬರ್ತ್ಡೇಗೆ ಅಂತ ಕೊಟ್ಟಿದ್ದು. ಅವರು ಎತ್ತಿಟ್ಟಿದ್ರಂತೆ, ಹೇಳ್ತಾ ಇದ್ರು ಅಣ್ಣ, ಬರ್ತಡೇ ದಿನಾನೇ ಫೋನ್ ಮಾಡಿದ್ದೆ ಬಂದಿಲ್ಲ ನಿಮ್ ಮನೆಯವರು ಅಂತ ಹೇಳ್ತಾ ಇದ್ರು. ಇವ್ರಿಗೊಂದು ಶರ್ಟ್ ಗಿಫ್ಟ್ ಮಾಡಿದ್ರು. ಇನ್ನ ವೀವರ್ಸ್ ಒಬ್ರು ಕೇಳ್ತಾ ಇದ್ರು, ನಿಮ್ಗೆ ಎಷ್ಟು ಸೀರೆ ಕೊಟ್ರು ಅಂತ. ನಾನು ಯಾವ್ದೇ ನಿರೀಕ್ಷೆ ಇಟ್ಕೊಂಡು ವಿಡಿಯೋ ಮಾಡೋದಕ್ ಹೋಗಿದ್ದಲ್ಲ. ಇನ್ನ ಒಂದು ಏನೇ ಕೊಟ್ರುನು ಕೂಡ ಏನು ಈಸ್ಕೊಂಡಿಲ್ಲ, ದುಡ್ಡಾಗ್ಲಿ ಏನೂನು ಏನೇ ಕೊಟ್ರುನು ಕೂಡ ನಮ್ಮ ಕೆಲ್ಸಕ್ಕೆ ಕೊಟ್ಟಿರುವಂತದ್ದು ಅಂತ ತಿಳ್ಕೊಳ್ಬೇಕು. ಯಾಕೆಂತಂದ್ರೆ ನಮ್ಗೆ ಹೊರಗಡೆ ವಿಡಿಯೋ ಮಾಡೋದಕ್ ಹೋದ್ರೆ ಅರ್ಧ ದಿನ ಹೋಗ್ತದೆ, ವಿಡಿಯೋ ಎಡಿಟಿಂಗ್ಗೆ ಕೂತ್ರೆ ಅರ್ಧ ದಿನ ಬೇಕು ಅಂತೂ ಒಂದ್ ದಿನಾನೇ ಹೋಗ್ತದೆ. ಅನ್ಕೊಂಡಷ್ಟು ಈಸಿ ಅಲ್ಲ ಎಡಿಟಿಂಗ್ ಆಗ್ಲಿ, ಹೊರಗಡೆ ವಿಡಿಯೋ ಮಾಡೋದಕ್ ಹೋಗೋದಾಗ್ಲಿ.
ಹಾಗೆ ನನ್ ಕುರ್ತಾ ಸೆಟ್ ನೋಡ್ತಾ ಇದ್ದೆ, ಅಂದ್ರೆ ಕಾಟನ್ ಅಲ್ಲಿ ಇದೆಯಾ ಅಂತ. ನನ್ ದುಡ್ಡು ಕೊಟ್ಟೆ ಬೈ ಮಾಡ್ತಾ ಇದ್ದೆ, ಆದ್ರೆ ಜಾಸ್ತಿ ಕಲೆಕ್ಷನ್ ಇರ್ಲಿಲ್ಲ. ಅವ್ರು ಹೇಳಿದ್ರು ಸ್ಟಾಕ್ ಎಲ್ಲ ಮುಗ್ದಿದೆ, ಒಂದ್ ಐದಾರು ಪೀಸ್ ಇದೆ ಅಷ್ಟೇನೆ ಅಂತ. ಈ ಖಾಲಿ ಕುರ್ತಾ ಎಲ್ಲ ಇತ್ತು, ಸಿಂಪಲ್ ಕುರ್ತಾ ಎಲ್ಲ, ಆದ್ರೆ ಸೆಟ್ ತುಂಬಾ ಲಿಮಿಟ್ ಇತ್ತು, ಸ್ವಲ್ಪ ಇತ್ತು. ಗಣೇಶ ಹಬ್ಬಕ್ಕೆ ಬರ್ತದೆ ಅಂತ ಹೇಳಿದ್ರು. ಸರಿ ಆವಾಗ್ಲೇ ಬಂದು ತಗೊಂಡ್ರೆ ಆಯ್ತು ಅಂತ ನಾನು ಮತ್ತೆ ಕುರ್ತಾ ಖರೀದಿ ಮಾಡೋದಕ್ ಹೋಗ್ಲಿಲ್ಲ. ಹಾಗೆ ನಮ್ಮ ಅಜ್ಜಿಗೆ ಒಂದು ನೈಟಿ ತಗೊಳ್ವಾ ಅಂತ ಕೊನೆಯಲ್ಲಿ ನನ್ ನೈಟಿ ಕೂಡ ನೋಡ್ದೆ. ಇದ್ರ ಬೆಲೆ ಬಂದು ಇದು ನಯಾರ ಕಟ್ಟು ಕುರ್ತಾ ಆಗಿತ್ತು, ಸೈಡ್ ಕಟ್ಟೇನೆ ಇದೆ ಸೆಟ್ಟು. 1000 ಚಿಲ್ಲರೆ ಅಂತ ಹೇಳ್ತಾ ಇದ್ರು, 1100 ಏನೋ ಹೇಳ್ತಾ ಇದ್ರು. ಚೆನ್ನಾಗಿತ್ತು ಕ್ವಾಲಿಟಿ. ನಾನು ಆವಾಗ್ಲೇ ಹೇಳ್ದಾಗ್ಲೇ ತುಂಬಾ ಲಿಮಿಟ್ ಇತ್ತು, ಅಂದ್ರೆ ಮುಗ್ದೋಗಿತ್ತು ಬಟ್ಟೆ ಈ ಸೆಟ್ ಬಂದು. ಇನ್ನ ಇಲ್ಲಿ ನೈಟಿಗಳು ತುಂಬಾ ಕಡಿಮೆ ಬೆಲೆಗೆ ಸಿಗ್ತದೆ. 150 ರೂಪಾಯಿಂದ ಸ್ಟಾರ್ಟ್ ಆಗ್ತದೆ. 800 1000 ವರೆಗೂ ಕೂಡ ನೈಟಿ ಇದೆ. ಕ್ವಾಲಿಟಿ ಬಗ್ಗೆ ಮತ್ತೆ ಮಾತೇ ಇಲ್ಲ ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ಹಾಗಾಗಿ ನಾನು ನಮ್ಮ ಅಜ್ಜಿಗೆ ಒಂದು ನೈಟಿ ತಗೊಳ್ಳೋಣ ಅಂತ ನೋಡ್ತಾ ಇದ್ದೆ. ಇದೆಲ್ಲ ತೀರಾ ಕಾಸ್ಟ್ಲಿ ನೈಟಿ ಆಗಿತ್ತು. ಇದಕ್ಕೆಲ್ಲ 400 ಏನೋ ಹೇಳ್ತಾ ಇದ್ರು. ನಾನು ಅಂದ್ರೆ ಅಜ್ಜಿಗಲ್ವಾ, ತೀರಾ ಕಾಸ್ಟ್ಲಿ ನೈಟಿ ಏನ್ ತಗೊಳ್ಳಿಲ್ಲ. 200 ರೇಂಜ್ ಅಲ್ಲೇ ನೋಡ್ತಾ ಇದ್ದೆ. ಅವರು ಡೈಲಿ ನೈಟಿನೇ ಹಾಕೊಳ್ತಾರೆ ಇವಾಗ, ಅಂದ್ರೆ ಮನೆ ಒಳಗಡೆ ಅಷ್ಟೇ ಓಡಾಡ್ತಾರೆ, ಹೊರಗಡೆ ಎಲ್ಲ ಬರೋದಿಲ್ಲ. ಇದು ಕ್ವಾಲಿಟಿ ಇಷ್ಟ ಆಯ್ತು. ಹಾಗೆ ಇದ್ರಲ್ಲೇನೆ ಒಂದು ಕಲರ್ಸ್ ತಗೊಂಡೆ ನಾನು, ನಾನೇ ಪೇ ಮಾಡಿ ತಗೊಂಡಿರುವಂತದ್ದು. ಇನ್ನ ಸ್ವಲ್ಪ ದಿನ ಬಿಟ್ಟು ಮತ್ತೆ ಹೋಗ್ಲಿಕ್ಕಿದೆ ನನ್ಗೆ ಶಾಪಿಂಗ್ಗೆ.
ವಿಡಿಯೋ ಮುಗಿಸಿ ಮನೆ ಕಡೆ ಪ್ರಯಾಣ. ಸೀದಾ ಮನೆಗರಿ. ಎಲ್ಲಾದ್ರೂ ಒಂದ್ ಲಿಂಬು ಶರ್ಬತ್ ಕುಡಿಬೋದಿತ್ತಲ್ಲ. ಅಮ್ಮ ಹೋಟೆಲ್ ಹತ್ರ ನಿಲ್ಸಿ ಒಂದು ಕೋಲ್ಡ್ ಡ್ರಿಂಕ್ಸ್ ಕೊಡ್ಸ್ರಿ. ಓಕೆನಾ?
ಅಂತೂ ಮನೆಗೆ ಬಂದೆ 12:45. ನಮ್ಮ ಮನೆಯವರು ರಾಘವೇಂದ್ರನ ಮನೆಗೆ ಹೋಗಿ ಕೂತಿದ್ದಾರೆ. ಇವಾಗ ಕೈಕಾಲು ತೊಳೆದು ನಾನು ಕುಂಕುಮಕ್ಕೆ ಹೋಗಬೇಕು. ಕುಂಕುಮಕ್ಕೆ ಹೋಗೋದಕ್ಕೆ ರೆಡಿ ಆಗಬೇಕು. ಸೀರೆ ಎಲ್ಲ ಹಾಕ್ಕೊಂಡು ಹೋಗೋದಕ್ಕೆ ಸುಮಾರು ಹೊತ್ತು ಬೇಕು. 1:30ಗೆ ಹೋಗೋದು ಅಂತ ಅತ್ತೆ ಜೊತೆ ಹೋಗ್ತೀನಿ. ಇಲ್ಲೇ ಮಲ್ಲಿಕಾರ್ಜುನ್ ಮನೆಯಲ್ಲಿ ಇವತ್ತು ಅರಿಶಿನ ಕುಂಕುಮ ಇದೆ, ಹೋಗ್ಬಿಟ್ಟು ಬರಬೇಕು. ಮೊದಲಿಗೆ ಕೈಕಾಲೆಲ್ಲ ತೊಳಿತೀನಿ ಸ್ನೇಹಿತರೆ, ಸಿಗ್ತೀನಿ ಆಮೇಲೆ.
ಕೈಕಾಲ್ ಮುಖ ಎಲ್ಲ ತೊಳೆದು ನಾನು ಮತ್ತೆ ರೆಡಿ ಆಗ್ತಾ ಇದ್ದೀನಿ ಲಕ್ಷ್ಮೀ ಪೂಜೆಗೆ ಹೋಗೋದಕ್ಕೆ. ಇಲ್ಲೇನೆ ಮಲ್ಲಿಕಾರ್ಜುನ್ ಶಾಪು ತುಂಬಾ ಜನಕ್ಕೆ ಗೊತ್ತಿದೆ ಹೊನ್ನಾವರದಲ್ಲಿ. ಅವ್ರ ಮನೆಯಲ್ಲಿ ಇವತ್ತು ವರಮಹಾಲಕ್ಷ್ಮಿ ಪೂಜೆ ಇತ್ತು. ದೇವಸ್ಥಾನದ ಹಾಲ್ ಅಲ್ಲಿ ಊಟ ಎಲ್ಲ ಹಾಕ್ತಾರೆ, ಪ್ರತಿ ವರ್ಷನೂ ಕೂಡ ಕರೀತಾರೆ. ನಾನು ಸ್ವಲ್ಪ ಅರ್ಜೆಂಟ್ ಅಲ್ಲಿ ರೆಡಿ ಆಗ್ಬಿಟ್ಟು ಹೊರಟೆ. ಇವತ್ತು ಆಯಿ ಒಬ್ರೇ ಹೋಗ್ಬೇಕಿತ್ತು, ನಾನ್ ಹೋಗಿಲ್ಲ ಅಂತಂದ್ರೆ, ಹಾಗಾಗಿ ಆಯಿ ಒಬ್ರೇ ಹೋಗ್ತಾರೆ ಅಂತ ನಾನು ರೆಡಿಯಾಗಿ ಹೊರಟೆ. ಅಕ್ಕ ಇವತ್ತು ಬರೋ ಹಾಗೆ ಇರ್ಲಿಲ್ಲ, ಹಾಗಾಗಿ ಅಕ್ಕ ಬಂದಿಲ್ಲ. ಪಾಪು ಇವತ್ತು ಹಾಫ್ ಡೇ ಸ್ಕೂಲ್ ಆಗಿತ್ತು.
ಬಂದಿದ್ದ ನಾವು ಹೋಗುವಷ್ಟ್ರಲ್ಲಿ. ಬರ್ತೀಯಾ ಮಗ್ನೆ ಅಂತ ಕೇಳಿದ್ರೆ, ಇಲ್ಲ ಚಿಕ್ಕಮ್ಮ ನಾನ್ ಬರೋದಿಲ್ಲ ಅಂತ ಹೇಳ್ದ. ಎಲ್ಲಾದ್ರೂ ಊಟಕ್ಕೆಲ್ಲ ಕರೆದ್ರೆ ಅವ್ನ್ ಬರೋದಿಲ್ಲ. ಮಲ್ಲಿಕಾರ್ಜುನ್ ಮನೆ ನಮ್ಮನೆ ಹತ್ರಕ್ಕೇನೆ ಇರುವಂತದ್ದು. ರೆಡಿ ಆಗಿದ್ದೆ, ಮತ್ತೆ ನನ್ಗೆ ವಿಡಿಯೋ ಎಲ್ಲ ಮಾಡ್ತಾ ಕೂತ್ಕೊಳ್ಳೋದಕ್ಕೆ ಟೈಮ್ ಇರ್ಲಿಲ್ಲ, ಹಾಗಾಗಿ ಹಾಗೆ ಹೊರಟೆ. ಯಾವ ಸೀರೆ ಬೇಗನೆ ಹಾಕೊಳ್ಳೋದಕ್ಕಾಗುತ್ತಾ ಆ ಸೀರೆ ಹಾಕೊಂಡು ಹೋಗ್ ಬಂದಿದ್ದಾಯ್ತು.
ಇವತ್ತು varamaha lakshmi ಹಬ್ಬದ ಪ್ರಯುಕ್ತ ನನಗೆ ರಜಾ.
ಶುಭು 4.
4.
ಸರಿ ಅಂತ ಕಳಿಸು ಮಗ.
ಮಧ್ಯಾಹ್ನ ಜೋರಾಗಿ ಗುಡುಗ್ತಾ ಇತ್ತು. ಜೋರಾಗಿ ಗುಡುಗುತ್ತು ಅಷ್ಟೇನೆ, ಮಳೆ ಮಾತ್ರ ಸಣ್ಣಕ್ ಬಂದ್ ಹೋಯ್ತು. ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಎಲ್ಲ ಬಟ್ಟೆ ಒಣಗಿತ್ತು ಇವತ್ತು. ಇತ್ತೀಚೆಗೆ ತುಂಬಾ ದಿನ ಆಯ್ತು ಮಳೆ ಇಲ್ಲ, ಬಂದ್ರೂನು ಸಣ್ಣಕ್ ಬರ್ತದೆ, ಸ್ವಲ್ಪ ಬಂದು ಹಾಗೆ ಹೋಗ್ತದೆ ಮಳೆ. ಹಾಗೆ ನಾನು ಸಂತೆಯಿಂದ ತಂದಂತಹ ಅವರೆಕಾಳಿತ್ತು, ಹಾಗೇನೆ ಫ್ರಿಡ್ಜ್ ಅಲ್ಲಿ ಇತ್ತು. ಸಿಪ್ಪೆ ಬಿಡಿಸ್ತಾ ಇದ್ದೀನಿ, ನಾಳೆನಾದ್ರೂನು ಪಲ್ಯ ಮಾಡೋಣ ಅಂತ. ಇಷ್ಟು ದಿನ ಆಯ್ತು ನನ್ಗೆ ಅವರೆಕಾಳು ಪಲ್ಯ ಮಾಡೋದಕ್ಕೆ ಟೈಮೇ ಸಿಕ್ಕಿರ್ಲಿಲ್ಲ. ಇನ್ನ ನಾನು ಇವತ್ತಿನ ವ್ಲಾಗ್ ಅನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.